ಗಂಗಾವತಿಯ ಸಿದ್ದಿಕೆರೆ ಸಮೀಪದ ಕಲ್ಲಪ್ಪ ಕ್ಯಾಂಪ್ ಎಡದಂಡೆ ಕಾಲುವೆಯ ರಸ್ತೆಯಲ್ಲಿ ದಿನದಿಂದ ದಿನಕ್ಕೆ ಭಾರಿ ಪ್ರಮಾಣದ ಟಿಪ್ಪರ್ಗಳ ಮೂಲಕ ಅಕ್ರಮಗಳು ಸಾಗಾಣಿಕೆ ಹೆಚ್ಚುತ್ತದೆ. ಇದರಿಂದ ಕಾಲುವೆ ಬಿರುಕು ಬೀಳುವ ಎಲ್ಲ ಸಾಧ್ಯತೆಗಳು ಇದ್ದು, ಇದಕ್ಕೆ ಸಂಬಂಧಿಸಿದಂತೆ ಜಿಲ್ಲಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು, ಭೂಸೇನಾ ನಿಗಮದ ಅಧಿಕಾರಿಗಳು ಕಡಿವಾಣ ಹಾಕಬೇಕೆಂದು ರೈತ ಮುಖಂಡ ವಿಠಲಾಪುರ ಯಮುನಪ್ಪ ಕೃಷ್ಣಪ್ಪ, ನಗರಸಭಾ ಸದಸ್ಯ ಶರಭೋಜಿರಾವ್, ತಾಲೂಕು ಪಂಚಾಯತ್ ಮಾಜಿ ಸದಸ್ಯ ಶರಣೇಗೌಡ ರಾಮಕರಿ ಮುಖಂಡರು ಗಂಭೀರ ಆರೋಪ ಮಾಡಿದರು. ಅವರು ಗುರುವಾರದಂದು ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತ್ರ ಮರಳುಗಾರಿಕೆಯಲ್ಲಿ ತೊಡಗಿದ್ದು, ಇದರಿಂದ ಮುಖ್ಯ ಕಾಲುವೆಯ ಡಿಸ್ಟ್ರಿಬ್ಯೂಟ್ 13ರ ಉಪಕಾಲುವೆಗೆ ಹಾಗೂ ಮುಖ್ಯ ಕಾಲುವೆಗೆ ಅಪಾಯ ಉಂಟಾಗಲಿದ್ದು, ಇದರಿಂದ ಆ ಭಾಗದ ಸಮಸ್ತ ರೈತರಿಗೆ ಸಂಕಷ್ಟ ಉಂಟಾಗಲಿದೆ ಎಂದು ಹೇಳಿದರು. ಈ ಹಿನ್ನೆಲೆಯಲ್ಲಿ ರೈತರು ದಂಗೆ ಏಳುವುದಕ್ಕಿಂತ ಮುಂಚೆ ಸಂಬಂಧಿಸಿದ ಅಧಿಕಾರಿಗಳು ಕ್ರಮ ತೆಗೆದುಕೊಳ್ಳಬೇಕೆಂದು ಒತ್ತಾಯಿಸಿದರು.
ಬಸಪಟ್ಟಣ ಮತ್ತು ಸಿದ್ದಿಕೇರಿ ಮತ್ತು ಗಂಗಾವತಿ ರೈತರು ಇವತ್ತು ನಮ್ಮ ಕರೆಗೆ ಹೋಗಲು ತಾವು ಬಂದಿರೋದಕ್ಕೆ ತಮಗೆ ತುಂಬ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಸರ್ವೆ ನಂಬರ್ 97ರಲ್ಲಿ ಹೊಸ ಸೀಮಾ, ಬಸಪಟ್ಟಣ ಸೀಮಾ ಮೇನ್ ಕೆನಾಲ್ ಪಕ್ಕಕ್ಕೆ ಗುಡ್ಡದ ನೀರು ತೆಳಗೆ ಹೋಗೋದಕ್ಕೆ ಮೋರಿ ಮಾಡಿದ್ದಾರೆ. ಅದ್ರ ಮೇಲೆ ಹೆವಿ ಲೋಡು 50-60 ಟನ್ ಉಸುಕಿನ ಗಾಡಿ ಹೋಗುತ್ತೆ. ಅದೆಲ್ಲ ಶೇಕ್ ಆಗ್ತೈತೆ ಅಲ್ಲಿ ಗಾಡಿ ಹೋಗ್ಬೇಕಾದ್ರೆ. ಅದು ನಮ್ಮ ಬಿ ಕೃಷ್ಣಪ್ಪ ಅಣ್ಣವ್ರ ಹೊಲ. ಅದ್ರ ತೆಳಗೆ ಎಲ್ಲ ನಮ್ಮ ಮಾಗಣಿಗಳು ಬರ್ತವೆ. ಅದೇನಾದ್ರೆ ಹೊಡೆದು ಡ್ಯಾಮೇಜ್ ಆಯ್ತಂದ್ರೆ ಅಲ್ಲಿ ಗದ್ದೆಗಳು ಎಲ್ಲ ಕಿತ್ಕೊಂಡು ಹೋಗ್ತವೆ, ಏನೇನು ಉಳಿಯೋದಿಲ್ಲ. ಈಗ 19ನೇ ಗೇಟ್ ಮುರಿದು ರೈತರೆಲ್ಲ ಸಫರ್ ಆಗಿದ್ವಿ. ಈಗ ಅಲ್ಲೇನಾರ ಕೆನಾಲ್ ಹೊಡಿತೀವಿ ಅಂದರೆ ಮತ್ತೆ ರೈತರು ನಾವು ಸಫರ್ ಆಗ್ತೀವಿ.
ಎಡದಂಡೆ ಕಾಲುವೆ, ಎಡದಂಡೆ ಕಾಲುವೆ.
ಬೆಣಕಲ್ಲಿಂದ ಮಣ್ಣು ತರ್ತಾರೆ.
ಎಡದಂಡೆ ಕಾಲುವೆ ಮೇಲೆ ಬರ್ತಾರೆ.
ಬೆಣಕಲ್ಲಿಂದ ಮಟೀರಿಯಲ್ಸ್, ಬೆಣಕಲ್ಲಿಂದ ಮೇನ್ ಕೆನಾಲ್ ಮೇಲೆ ಮಟೀರಿಯಲ್ಸ್ ತರ್ತಾರೆ. ಅದ್ರಂಗೆ ಗುಡ್ಡದ ನೀರು ಹೋಗಕ್ಕೆ ಮೇನ್ ಕೆನಾಲ್ಗೆ ಇಲ್ಲಿಂದ ದಾಸನಾಳ್ ಬ್ರಿಡ್ಜ್ವರೆಗೆ ಮೂರು ಬ್ರಿಡ್ಜ್ ಅದಾವ. ಎಲ್ಲ ಬ್ರಿಡ್ಜ್ಗಳು ಶೇಕ್ ಆಗ್ತಾವ, ಎಲ್ಲ ಬ್ರಿಡ್ಜ್ಗಳು ನೀರು ಲೀಕ್ ಆಗಕ್ಕೆ. ಅವೇನಾದ್ರು ಡ್ಯಾಮೇಜ್ ಆಗಿ ಹೊಡೆದ್ರೆ ರೈತರು ಸಫರ್. ಮಣ್ಣು ತಗೊಂಡು ಹೋಗಿ ಅಲ್ಲಿ ಹಾಕಿ ಫಿಲ್ಟರ್ ಮಾಡ್ತಾರೆ ಉಸುಗು.
ಎಲ್ಲಿ ಮಾಡ್ತಾರೆ?
ಕಲ್ಲಪ್ಪ ಕ್ಯಾಂಪ್, ಸಣ್ಣ ಬಸವೇಶ್ವರ ಗುಡಿ ಹಿಂದ್ಗಡೆ ಅಲ್ಲಿ ತಮ್ಮ ಹೊಲದಾಗ.
ಯಾರು ಮಾಡೋರು?
ಅದಾದ್ಮೇಲೆ ಮೇನ್ ಕೆನಾಲ್ಗೂ ಡೇಂಜರ್ ಆಗಬಾರ್ದು. ಆಮೇಲೆ ರಸ್ತೆಗಳೆಲ್ಲ ಅದಕ್ಕೆ ಫೋಟೋ ತಂದು ತೋರಿಸ್ತೀವಿ.
ಎಷ್ಟು ದಿನ ಆಯ್ತು ಸರ್ ಇದು ಚಾಲೂ ಮಾಡಿ?
ಈಗ ಚಲೋ ಮಾಡಿ ಅವಾಗ ಅವಾಗ ಯಾವಾಗೋ ಒಂದ್ಸಲ ಒಂದು ಟ್ರಿಪ್ ಹೋಗ್ತಿತ್ತು. ಏನೋ ಬಿಡೋ ಅಂತ ನಾವು ಸುಮ್ಮನೆ ಇದ್ವಿ. ಈಗ ಮೂರು ಗಾಡಿ ತಗೊಂಡು ಪುರ್ಸೊತ್ತಿಲ್ದ ಹಗಲು ರಾತ್ರಿ ಹೊಡ್ಯಾಕತ್ತಿದ್ರು. ನಾವು ಅಬ್ಜೆಕ್ಷನ್ ಮಾಡಿದ್ವಿ, ಬೇಡ ಬೇಡಪ್ಪ ಹೊಡಿಬೇಡ, ಇಲ್ಲಿ ರೈತರಿಗೆ ತೊಂದರೆ ಆಗ್ತೈತಿ, ದಾರಿ ಕೆಟ್ಟು ಹೋಗ್ತಾವ, ನಾವು ಅಡ್ಡಾಡೋದು ಹೆಂಗ ಅಂತ. ಆಮೇಲೆ ಹಗಲೇ ತೊಡೆಯೋದು ಬಿಟ್ಬಿಟ್ರಿ, ಬರೀ ರಾತ್ರಿ ಹೊಡಿತಾರೆ. ಈಗ ಫುಲ್ಲು ಮೇನ್ ಕೆನಲ್ ಮೇಲೆ ಆ ಕಡೆಯಿಂದ ಮಣ್ಣು ತರೋದು, ಫಿಲ್ಟರ್ ಮಾಡೋದು, ಬೆಳಗ್ಬೆಳ್ತಾನೆ ಈ ಕಡೆಯಿಂದ ಹೊಡೆಯೋದು.
ಇದು
ಉದ್ಯೋಗ ಮಾಡೋರಿಗೆ ನಾವು ಅಡ್ಡಿ ಇಲ್ಲ, ನಾವು ಅವ್ರವ್ರ ತಿಪ್ಪಲ ಅದು. ಈಗ ನಮ್ಮ ಅಭಿಪ್ರಾಯ ಏನಂದರೆ ರಸ್ತೆ ಉಳಿಬೇಕು, ಕಾಲುವೆ ಉಳಿಬೇಕು ಮತ್ತು ರೈತರು ಉಳಿಬೇಕು. ರೈತರು ಉಳಿದ್ರೆ, ಕಾಲುವೆ ಉಳಿದ್ರೆ ನಾವು ರೈತರು ಉಳಿತೀವಿ. ಈಗ ಏನಂದ್ರೆ ಯಾರು ತರ್ತಾರೆ ಯಾರು ಬಿಡ್ತಾರೆ ಅನ್ನೋದಕ್ಕಿಂತಲೂ ನಮಗೆ ಟ್ರ್ಯಾಕ್ಟ್ರ್ ಬಂದ್ರೆ ನಾವು ಅಲ್ಲಿ ಸಣ್ಣ ಒಂದು ದಾರಿ ಐತಿ ನಮ್ಮದು, ಅಲ್ಲಿ ಅವರು ಮಿನಿಮಮ್ ಅಂದ್ರೆ ಅಲ್ಲ ಟ್ರ್ಯಾಕ್ಟರ್ 50-60 ಕಿಲೋಮೀಟರ್ ಸ್ಪೀಡ್ ಇರ್ತಾವೆ. ಆ ಸ್ಪೀಡ್ ಇರೋದ್ರಿಂದ ನಾವು ರೈತರು ಏನಾದರೂ ಸೈಕಲ್ ಮೋಟರ್ ತಗೊಂಡು ಹೋಗೋಕ್ಕೆ ದಾರಿನೇ ಇಲ್ಲ. ಅನಾಹುತ ಆಗುವುದರೊಳಗಾಗಿ ಎಚ್ಚೆತ್ಕೊಳ್ರಿ. ಇವತ್ತು ಬರ್ರಿ, ಈಗ ಒಂದು 6 ತಿಂಗಳಿಗೆ ಮುಂದೆ ಒಂದು ರಸ್ತೆ ಮಾಡೈತಿ, ಇವತ್ತು ಹದಗೆಟ್ಟು ಹೋಗೈತಿ. ಇವತ್ತೇನು ಈಗ ನಾವು ಹೇಳಂಥ ಕೆನಾಲು ಒಂದು ಸಣ್ಣ ಪೂಲ್ ಐತಿ, ಯಾವುದೋ ಈ ಗುಡ್ಡದ ನೀರು ಬರೋದು, ಅದು ಒಂದೇ ಪಿಲ್ಲರ್ ಐತಿ. ಅದೇನಾದರೂ ಡ್ಯಾಮೇಜ್ ಆಯ್ತಂದ್ರೆ ಸುಮಾರು ಈ 6 ಲಕ್ಷ 8 ಲಕ್ಷ ಏನು ರೈತರು ಇಲ್ಲಿ ರೈತರ ಮಟ್ಟ ಒಡೆದು ಹೋತಂದ್ರೆ ನಮ್ಮ ಗಂಗಾವತಿನೇ ಉಳಿಯಂಗಿಲ್ಲ. ಇವತ್ತು ನೀವೆಲ್ಲರೂ ನಾವು ಈಗಾಗಲೇ ಪೊಲೀಸ್ ಸ್ಟೇಷನ್ಗೂ ಮೌಖಿಕವಾಗಿ ಹೇಳೈತಿ, ಆಮೇಲೆ PWD ಅವರಿಗೂ ಹೇಳಿವಿ, ಕೆನಾಲರಿಗೂ ಹೇಳಿವಿ, ಯಾರು ಹೇಳಿದ್ರು ಕೂಡ ಯಾರೂ ಅದಕ್ಕೆ ಕಿಮ್ಮತ್ತು ಕೊಟ್ಟಿಲ್ಲ. ಕಿಮ್ಮತ್ತು ಕೊಟ್ಟಿಲ್ಲ ಅನ್ನೋದಕ್ಕೆ ಇವತ್ತು ನಾವು ಎಲ್ಲರೂ ಬಂದಿರೋದು ರೈತರು ಉಳಿಬೇಕು, ಕೆನಾಲ್ ಉಳಿಬೇಕು, ರೋಡ್ ಉಳಿಬೇಕು ಮತ್ತು ಜನರ ಜೀವ ಉಳಿಬೇಕು. ಜನರ ಜೀವ ಉಳಿಯುವಂಥ ಪರಿಸ್ಥಿತಿ ಐತೆ ಅಲ್ಲಿ. ಆದರೂ ಹೊಡಿತಂದ್ರೆ ಗಂಗಾವತಿ ಉಳಿಯಂಗಿಲ್ಲ ಅಷ್ಟು. ಇವತ್ತು ನಿಮಗೆ ವಿಡಿಯೋ ನಾವು ತಂದೀವಿ, ತೋರಿಸ್ತೀವಿ, ಆದಷ್ಟು ಕೈ ಮುಗ್ತಿ ಅಂತೀವಿ ನಿಮಗೆ. ನೀವು ಬಂದು ಸ್ವತಃ ನೀವು ನೋಡ್ಬೋದು ಆ ಸೀನು.
ಎಲ್ಲ ಪ್ರಕಟಣೆ ಮಾಡಿದೆ, ಬಟ್ ಅವ್ರೇನಂತಾರ ಪರ್ಮಿಷನ್ ತಗೊಂಡು ಹೊಡಿತಾ ಇದೀವಿ ಅಂತಂದೇಳಿ ಎಲ್ಲರೂ ಬಾಯಿ ಮುಚ್ಚಿದ್ರು. ಅಧಿಕಾರಿಗಳು ನಿಂತೇ ಮಾಡ್ತಾ ಇರೋದು ಅದು.
ಮಣ್ಣು ಹೊಡೆಯೋರು ಯಾರು? ಎಲ್ಲಾರು?
ಮಣ್ಣು ಹೊಡೆಯೋರು ಹೇಳಿದ್ರಲ್ಲ ಅಲ್ಲೇ.
ಯಾವ ಊರವರು?
ಕಲಪ್ ಕ್ಯಾಂಪ್ನವ್ರು.
ಈಗ ಅವ್ರಿಗೂ ಸಹ
ಯಾಕಂತಂದ್ರೆ ಅಧಿಕಾರಿಗಳು ಅದನ್ನ ಅಧಿಕಾರಿಗಳು ಎಚ್ಚೆತ್ಕೊಂಡು ಅವ್ರಿಗೆ ಹೇಳಿದ್ರೆ ಅವ್ರು ರೆಸ್ಪಾನ್ಸ್ ಮಾಡ್ಬೇಕು.
ಅವರಿಂದ ಯಾರಾದ್ರೂ ಪ್ರಭಾವಿಗಳಿದ್ರೆ
ಹಿಂಗೆ ಆದ್ರೆ 40 ಟನ್ 50 ಟನ್ ಲಾರಿ ಬರೋದ್ರಿಂದ ಏನಾದರೂ ಅದು ಡ್ಯಾಮೇಜ್ ಆತಂದ್ರೆ ಯಾರು ಉಳಿಯಂಗಿಲ್ಲ. 6 ಲಕ್ಷ 8 ಲಕ್ಷ ನಮ್ಮ ರೈತರು ಎಲ್ಲರೂ ಡ್ಯಾಮೇಜ್ ಆಗ್ಬಿಟ್ರು. ಒಬ್ರು ಇಬ್ರು ಬದುಕೋದ್ರಿಂದ ಅಷ್ಟು ಮಂದಿ ಹಾಳಾಗೋಗ್ತೈತಿ. ಅದಕ್ಕಾಗಿ ಮೌಖಿಕವಾಗಿ ಹೇಳಿದ್ವಿ. ಎರಡನೇ ಹಂತ ಪತ್ರಿಕಾ ಮಾಧ್ಯಮಕ್ಕೆ ಬಂದಿವಿ, ಮೂರನೇ ಹಂತ ಸ್ಟ್ರೈಕ್ ಮಾಡಿದ್ರೆ ಬರ್ತಾರೆ.
ಅವರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೂ ಹೇಳಿದ್ರು, DYSP ಹೇಳಿದ್ರು, ಎಲ್ಲರಿಗೂ ಡಿಪಾರ್ಟ್ಮೆಂಟ್ ಗಮನಕ್ಕೆ ತಂದರು.
ಆದ್ರೆ ನಿಂದ್ರಿಸಿಲ್ಲ.
ಅಲ್ಲ, ಈಗ ಪೊಲೀಸ್ ಅಧಿಕಾರಿಗಳೇ ನಿಂದ್ರಿಸ್ತಾ ಇಲ್ಲ. ಪೊಲೀಸ್ ಎಲ್ಲಾರು ಕಂಪ್ಲೇಂಟ್ಗಳು ಕೊಟ್ಟಿದ್ದಾರೆ.
DYSP ಬಂದು ಹೇಳಿದ ಮೇಲೆ ಸಬ್ ಇನ್ಸ್ಪೆಕ್ಟರ್ ಕಳಿಸಿದ್ರಂತ ಪೊಲೀಸ್ ಗಾಡಿ ಹೋಗಿ ಅಂತ ಅದು ಹೋದ ದಿವಸ ಒಂದು ದಿವಸ ನಿಂದಿರ್ಸ್ಯಾರ, ಮರು ದಿವಸದಿಂದ ಮತ್ತೆ ಚಾಲು. ನಾವು ಅವ್ರ
ಮಾಡ್ತಾರ ಅದು ನಾವು ಅದನ್ನ ಹೇಳಕ್ ತಯಾರಿಲ್ಲ. ನಮಗೆ ತ್ರಾಸ ಆಗೈತಪ್ಪ, ಬಂದ್ ಮಾಡ್ಬೇಕಪ್ಪ. ಬಂದ್ ಮಾಡೋದು ಅದಾಗಿಲ್ಲ ಅಂದ್ರೆ ಇದಪ್ಪ, ಇದಾಗಿಲ್ಲ ಅಂದ್ರೆ ಮುಂದಿನ ಹೋರಾಟ ಐತಿ.
ಆ್ಯಕ್ಚುಲಿ ಏನಪ್ಪ ಅಂತಂದರೆ ನಮ್ಮ ಕೊಂಟಾನೆ 96, 97 ಸರ್ವೆ ನಂಬರ್. ಅದರಲ್ಲಿ ಮೇನ್ ಕೆನಾಲೂ ಹೋಗಿದೆ, ಡಿಸ್ಟ್ರಿಬ್ಯೂಟ್ರೂ ಹೋಗಿದೆ, 13ನೇ ಡಿಸ್ಟ್ರಿಬ್ಯೂಟ್ರ್. ಯಾಕಪ್ಪ ಅಂದರೆ ಮೇನ್ ಕೆನಾಲ್ ಇರೋದು ನಮ್ಮ ಹೊಲದಲ್ಲಿ. ಟೋಟಲ್ ಏನಪ್ಪ ಅಂತಂದ್ರೆ 20-25 ಎಕರೆ ತನಕ ಮೇನ್ ಕೆನಾಲ್ ಹೋಗಿ ನಮ್ಮ ಹೊಲದಲ್ಲಿ ಡಿಸ್ಟ್ರಿಬ್ಯೂಟರ್ನು ಸಹಿತ ಹೋಗಿದೆ. ಅದು ಏನಾಗಿದೆಪ್ಪ ಅಂದ್ರೆ ಗುಡ್ಡದ ನೀರು ಬರಲಿಕ್ಕೆ ಕೆಳಗಡೆ ಒಂದು ಇದು ಮಾಡಿದ್ದಾರೆ, ಅದೆಲ್ಲ ಕ್ರಾಕ್ ಆಗಿ ಎಲ್ಲ ರೀತಿಯಿಂದ ಇದಾಗ್ಬಿಟ್ಟದೆ. ಅದನ್ನು ನಾವು ಒಂದ್ಸಲ ಡಿಸ್ಟ್ರಿಬ್ಯೂಟರ್ ಹತ್ರನೂ ಹೇಳಿದ್ವಿ, ಹಿಂಗೆಲ್ಲ ಹೊಡೆದ್ರು ಸಹಿತ ಒಂದ್ಸಲ ಶ್ರೀರಂಗದೇವರಾಜ MLA ಇದ್ದಾಗ ಆ ಡಿಸ್ಟ್ರಿಬ್ಯೂಟರ್ ಇದಾದಾಗ ಪಾಪ ಅವ್ರು ನಿಂತ್ಕೊಂಡು ಇದು ಮಾಡಿ ಮಾಡಿಸಿದ್ರು. ಸಪೋಸ್ ಹಿಂಗೆಲ್ಲ ಮಾಡಿದ್ರೆ ಕಾಲುವೆ ಹೊಡೆದಂತಂದ್ರೆ ರೈತರೆಲ್ಲ ಸಫರ್ ಆಗ್ತಾರೆ. ಆದ ಕಾರಣ ಏನಪ್ಪ ಅಂದ್ರೆ ಸ್ವಲ್ಪ ಆ ರೀತಿ ಇದು ಮಾಡಬಾರ್ದು ಅಂತ ಹೇಳಿದ್ರೆ, ಏ ನಿಮ್ದೇನು ಮಾಡ್ತೀರಿ ಅಂತ ಒಂದು ಸ್ವಲ್ಪ ರಫ್ ಇದು ಮಾಡಿದ್ರು. ಅದಕ್ಕೆ ನಾವು ಏನಪ್ಪ ಅಂತಂದ್ರೆ ಎಲ್ಲ ರೈತರೆಲ್ಲ ಸೇರಿಬಿಟ್ಟು ಸಪೋಸ್ ಇವಾಗ ಏನಂದ್ರೆ ಒಬ್ಬರು ಇಬ್ಬರು ಬದುಕೋದ್ರ ಸಲುವಾಗಿ ಇಡೀ Raichur complete district complete Koppal, Raichur, Ballari ಎಲ್ಲ ಸಹಿತ ನೀರು ಕೆನಾಲ್ ಹೊಡೆದ್ಬಿಟ್ರೆ ಎಲ್ಲದಿಲ್ಲ. ಆಮೇಲೆ ರಾತ್ರಿ ಟೈಮ್ನಾಗ ಏನಾದರೂ ಹೊಡೆದು ಸಹಿತ ಗಂಗಾವತಿಗೆ ಸಹಿತ ನೀರು ಹೊಕ್ಕೊಂಡು ಎಲ್ಲ ರೀತಿ ಅನಾಹುತ ಆಗಿ ಪ್ರಾಣ ಅನಾಹುತ ಆಗೋ ಪ್ರಶ್ನೆ ಇದೆ. ಅದಕ್ಕೆ ನಾವು ಹೇಳೋದೇನಪ್ಪ ಅಂದರೆ ಮೌಖಿಕವಾಗಿ ಹೇಳಿದ್ವಿ. ಆಮೇಲೆ ತಮಗೆ ಕರೆದು ಪ್ರಶ್ನೆ ಕರೆದು ಧನ್ಯವಾದಗಳು ತಮಗೆ. ಆಮೇಲೆ ಮುಂದೆ ಏನಾದರೂ ಇದಾಗಲಿಲ್ಲಪ್ಪ ಅಂದ್ರೆ ರೈತರು ಮತ್ತೆ ಅನಿರ್ವಾಹ ಸ್ಟ್ರೈಕ್ ಕೊಡ್ಬೇಕಾಗ್ತದೆ.
ಗುಡ್ಡದ ನೀರು ಹೋಗಕ್ಕೆ ಒಂದು ಬ್ರಿಡ್ಜ್ ಮಾಡ್ಯಾರ. ಆ ಬ್ರಿಡ್ಜ್ ನಡಗ್ತದೆ. ಅಂಥ ಬ್ರಿಡ್ಜ್ಗಳು ಇಲ್ಲಿಂದ ದಾಸನಾಳ ಬ್ರಿಡ್ಜ್ವರೆಗೂ ಮೂರದವ. ಆ ಮೂರು ಬ್ರಿಡ್ಜ್ಗಳು ಅಲಗಾಡ್ತಾವ. ಆ ನೀರು ಕ್ರಾಕ್ ಬಂದು ನೀರು ಸೋರಕತ್ತದ ಒಂದನೇದು. ಎರಡನೇದು ಏನಂದ್ರೆ ನಮ್ಮ ರಸ್ತೆಗಳೆಲ್ಲ ಹದಗೆಟ್ಟು ಹೋಗ್ಬಿಟ್ಟವು. ನಾಳೆ ಲಾರಿ ಬಂದು ನೆಲ್ಲಕ್ಕೆ ಹೋಗ್ಬೇಕು ರೈತರು ಅಂತಂದರೆ ಯಾರ ಲಾರಿಯವರು ಬರೋಂಗಿಲ್ಲ, ಏ ದಾರಿ ಸರಿ ಇಲ್ಲರಿ ಬರೋಂಗಿಲ್ಲ ಅಂತ. ಆವಾಗ ನಾವು ಅಲ್ಲಿಂದ ಇಲ್ಲಿಗೆ ಏರ್ಬೇಕಂದ್ರೆ ಸಫರ್ ಆಗಿ ಹೋಗ್ಬೇಕು. ಅಲ್ಲಿ ಗದ್ದೆಗಿಂದ ತಗೊಂಡು ಕೆಳಗೆ ಹಾಕೋಕ್ಕೆ ಕಷ್ಟ. ಅಂಥದ್ದು ಗಂಗಾವತಿಯಿಂದ ಇಲ್ಲಿಗೆ ತರ್ಬೇಕಂದ್ರೆ ದೊಡ್ಡ ಪ್ರಾಬ್ಲಮ್ಮು. ಆ ರಸ್ತೆ ಕೆಟ್ಟೋಗಿರೋವು ಮತ್ತು ಆ ಬ್ರಿಡ್ಜು ಡ್ಯಾಮೇಜ್ ಆಗಿರೋದು ಎಲ್ಲ ಎಲ್ಲ ವಿಡಿಯೋ ಫೋಟೋ ತಂದೀವಿ. ದಯವಿಟ್ಟು ನಮ್ಮ ರೈತರು ದೇಶದ ಬೆನ್ನೆಲುಬು, ದೇಶಕ್ಕೆ ಅನ್ನ ಹಾಕತ್ ರೈತ ಅಂತ್ರಿ. ಇವತ್ತು ನಮ್ಮ ರೈತರಿಗೆ ಸಮಸ್ಯೆ ಬಂದಿದೆ. ಈಗ ಯಾವ ಅಧಿಕಾರಿಗಳು ನಮ್ಮ ಲೆಕ್ಕಕ್ಕೆ ತಗೊಂಡಿಲ್ಲ. ಈಗ ತಮ್ಮ ಮುಖಾಂತರ ನಾವು ಬೇಡಿಕೆ ಇಟ್ಟಿದ್ದೀವಿ. ತಾವೆಲ್ಲ ಪ್ರಚಾರ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಬರೆದು ಅವರು ನಾಳೆನೇ ಇದನ್ನ ಆ್ಯಕ್ಷನ್ ತಗೋಬೇಕು.
ಅಲ್ಲ,
ಬರೋದಾರಲ್ಲ ಹೋಗಿ ಅವ್ರ ಮನೆ ಮುಂದೆ ಕುಂತು ಸ್ಟ್ರೈಕ್ ಮಾಡ್ತೀವಿ.
ಮಾಡ್ತಾರೆ, ಸಚಿವರಿಗೆ ಮುತ್ತಿಗೆ ಹಾಕ್ತಾರೆ ಮನೆಗೆ.
ಮಾಡ್ತೀವಿ, ಮಾಡ್ತೀವಿ, ಅದ್ರಾಗೇನಿಲ್ಲ.
ಈಗ ರಸ್ತೆಗಳ ಬಗ್ಗೆ ಯಾರು ಬಂದಿಲ್ಲ.
ಬಂದಿಲ್ಲ ನಮಗೆ ಕೆನಾಲ್ ಹೊಡಿತೈತಿ.
ಒಂದು ವಿಷಯ ಏನಪ್ಪಾ ಅಂದ್ರೆ, ಕೆನಾಲ್ ಹೊಡಿತಪ್ಪ ಅಂದ್ರೆ ಲಕ್ಷಾನುಗಟ್ಟಲೆ ರೈತರು ಹಾಳಾಗೋಗ್ತಾರೆ.
ರಾಯರೇ, ಇನ್ನ
ಈಗ ಸಮಸ್ಯೆ ಇರೋದು ಅಲ್ಲಿ ಬ್ರಿಡ್ಜಿನ ಸಮಸ್ಯೆ. ಅಲ್ಲಿ 50 ಟನ್ನು 40 ಟನ್ನು ಲಾರಿ ಹೋತಪ್ಪ ಅಂದ್ರೆ, ಇನ್ನು ಮೇಲೆ ಹೋತಪ್ಪ ಅಂದ್ರೆ ಅದು ಉಳಿಯಂಗಿಲ್ಲ.
ಬಂದ್ ಮಾಡ್ರಿ ಲಾರಿ, ಬಂದ್ ತಿಂಗಳಿಗೆ ಹೊಡಿತೈತಿ ಅದು.
ಅದನ್ನೇ ನಾವು ಮಾಧ್ಯಮದಿಂದ ನಾವು ತಿಳಿಸ್ಬೇಕಂತ ಹೇಳಿ ಇವತ್ತು ರೈತರೆಲ್ಲ ಮೀಟಿಂಗ್ ಮಾಡಿದ್ವಿ ಇವತ್ತು.
ಒಂದೇ ತಿಂಗಳಿಗೆ ಆ ಬ್ರಿಡ್ಜ್ ಅದಲ್ಲ, ಒಂದೇ ತಿಂಗಳಿಗೆ 50 ಓದೋದು ಬ್ರಿಡ್ಜ್ ಹೊಡೆದು ಟ್ರ್ಯಾಕ್ಟರ್ ಹೊಡೆದ್ರೆ ಏನಿಲ್ಲ ಈಗ ಲಾರಿ ಹೊಡೆದ್ಬಿಟ್ರಲ್ಲ, ಬ್ರಿಡ್ಜ್ಗಳು ಒಂದು ಬ್ರಿಡ್ಜ್ ಹೋತಂದ್ರೆ.